ನಾವು ಹೋರಾಟಕ್ಕೆ ಬಂದ ನಂತರದಲ್ಲಿ, ಹೋರಾಟವನ್ನು ಪ್ರಾರಂಭ ಮಾಡಿದ ನಂತರದಲ್ಲಿ, ಸ್ವತಃ ನಾವೇ ಅಭ್ಯರ್ಥಿಯಾಗಿರುವಂತಹ ಸಂದರ್ಭದಲ್ಲಿ ಬಹುಶಃ ಧಾರವಾಡ ಮತಕ್ಷೇತ್ರ ವ್ಯಾಪ್ತಿಯೊಳಗೆ ಬಹಳಷ್ಟು ಸಂಘ ಸಂಸ್ಥೆಗಳು ಬೆಂಬಲವನ್ನು ಕೊಟ್ಟರು, ರೈತ ಸಂಘದವರು ಬೆಂಬಲವನ್ನು ಕೊಟ್ಟರು, ಬೇರೆ ಬೇರೆ ವ್ಯಕ್ತಿಗಳು ಬೆಂಬಲವನ್ನು ಕೊಟ್ಟರು. ಬಹುಶಃ ಬಿಜೆಪಿ ಒಳಗಿನ ಎಷ್ಟೋ ಜನ ನಮ್ಮ ನಿಲುವನ್ನು ಬೆಂಬಲಿಸಿ, ನಮ್ಮ ಸಿದ್ಧಾಂತಗಳನ್ನು ಪ್ರೀತಿ ಮಾಡಿ, ನಮ್ಮ ವ್ಯಕ್ತಿತ್ವವನ್ನು ಅರ್ಥ ಮಾಡಿಕೊಂಡಿರ್ತಕ್ಕಂಥವ್ರು ಎಲ್ಲರೂ ನಮ್ಮ ಹಿಂದೆ ಬಂದರು ಅಂತಕ್ಕಂಥದ್ದು. ಅವರನ್ನು ನಾನು ಅಭಿನಂದಿಸ್ತೇನೆ. ನಿಮ್ಮೆಲ್ಲರ ಅಭಿಮಾನ ಯಾವುದ್ರ ಮೂಲಕ ವ್ಯಕ್ತ ಆಗಬೇಕು ಅಂತಂದ್ರೆ, ಜೋಶಿ ಅವ್ರನ್ನ ಸೋಲಿಸೋದ್ರ ಮೂಲಕ ವ್ಯಕ್ತ ಆಗಬೇಕು ಅಂತಕ್ಕಂಥದ್ದನ್ನ ನಮ್ಮ ಹಿಂಬಾಲಕರಿಗೆ ನಾವು ಹೇಳಲಿಕ್ಕೆ ಇಚ್ಛಪಡ್ತೇವೆ. ಬಹಳಷ್ಟು ಜನ ನಮ್ಮನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ, ನಾವು ಮುಂದೆ ಏನ್ ಮಾಡಬೇಕು, ಮುಂದೆ ಏನ್ ಮಾಡಬೇಕು ಅಂತ ಹೇಳಿ. ಜೋಶಿ ಅವರ ವಿರುದ್ಧ ಸಂಘಟನೆಯನ್ನ ಮಾಡಿ ಜೋಶಿ ಅವರನ್ನ ಸೋಲಿಸಬೇಕು ಅಂತ ಹೇಳಿ ನಮ್ಮೆಲ್ಲ ಹಿಂಬಾಲಕರಿಗೆ ನಾನು ಈ ಮೂಲಕ ಹೇಳ್ಕೊಳ್ಳಿಕ್ಕೆ ಇಚ್ಛಪಡ್ತೇನೆ.
ಆಯ್ತು.